ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಶಿವ ಶಿವನ ಹನ್ನೆರಡು ಜ್ಯೋತಿರ್ಲಿಂಗಗಳ ಬಗ್ಗೆ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಶಿವನನ್ನು ಆರಾಧಿಸುವಂಥ ದೊಡ್ಡ ವರ್ಗ ಇರೋದನ್ನು ನಾವೆಲ್ಲರೂ ಕಾಣುತ್ತೇವೆ. ಈ ಜ್ಯೋತಿರ್ಲಿಂಗವನ್ನು ಕಾಣೋಕೆ ಭಕ್ತರ ಸಂಖ್ಯೆಯು ಕೂಡ ಅಷ್ಟೇ ಹೆಚ್ಚಾಗಿ ಕಂಡುಬರುತ್ತದೆ. ನಮ್ಮ ಭಾರತದಲ್ಲಿ ಅನೇಕ ಶಿವನ ದೇವಸ್ಥಾನಗಳು ಇರೋದು ನಿಮಗೆಲ್ಲ ತಿಳಿದೇ ಇದೆ. ಹಾಗೆಯೇ ಹಿಂದೂ ನಂಬಿಕೆಯ ಪ್ರಕಾರ ಎಷ್ಟೋ ಕಾರ್ಯಕ್ರಮಗಳಲ್ಲಿ, ಕತೆಗಳಲ್ಲಿ, ಪುರಾಣಗಳಲ್ಲಿ ಹೇಳಲಾಗುತ್ತದೆ. ಹಿಂದೂ ಧರ್ಮದ ಅಡಿಯಲ್ಲಿ ಭಗವಾನ್ ಶಿವನಿಗೆ ಸಮರ್ಪಿತವಾದ ಒಂದು ಪಂಥವನ್ನು ಶೈವತ್ ಪಂಥ ಎಂದು ಕರೆಯುವರು. ಈ ವಿಭಾಗದ ಪ್ರಾಥಮಿಕ ದೇವರನ್ನು ಶಿವ ಎಂದು ಆರಾಧಿಸುತ್ತಾರೆ. ದೇಶಾದ್ಯಂತ ಅರವತ್ನಾಲ್ಕು ಜ್ಯೋತಿರ್ಲಿಂಗಗಳು ಪ್ರಸಿದ್ಧಿಯಾಗಿವೆ. ಆದರೆ ಅವುಗಳಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳು ಪ್ರಸಿದ್ಧ ಪಾತ್ರ ವಹಿಸುತ್ತವೆ. ಈ ಜ್ಯೋತಿರ್ಲಿಂಗಗಳ ಬಗ್ಗೆ ನಾನಿವತ್ತು ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಈ ಹನ್ನೆರಡು ಶಿವನ ದೇವಸ್ಥಾನಗಳಿಗೆ ಜ್ಯೋತಿರ್ಲಿಂಗ ಎಂದು ಕರೆಯಲು ಕಾರಣವೇನೆಂದರೆ, ಪುರಾಣಗಳ ಪ್ರಕಾರ ಶಿವನು ಜ್ಯೋತಿಯ ರೂಪದಲ್ಲಿ ಇರುತ್ತಾನೆ ಮತ್ತು ಶಿವನನ್ನು ಲಿಂಗ ಎಂಬ ಹೆಸರಿನಿಂದ ಕರೆಯುತ್ತಾರೆ. ಆದ್ದರಿಂದ ಈ ಹನ್ನೆರಡು ದೇವಸ್ಥಾನಗಳಿಗೆ ಜ್ಯೋತಿರ್ಲಿಂಗ ಎಂದು ಕರೆಯಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಶಿವನನ್ನು ಮೋಕ್ಷ ಕರುಣಿಸುವ ದೇವರು ಅಂತಾನೆ ಕರೆಯಲಾಗುತ್ತದೆ. ಭಾರತದಲ್ಲಿ ಶಿವನ ದೇವಾಲಯಗಳು ಸಾಕಷ್ಟಿವೆ. ಆದರೂ ಜ್ಯೋತಿರ್ಲಿಂಗಗಳಿಗೆ ಇರುವ ಮಹತ್ವ ಮಾತ್ರ ಹೆಚ್ಚು ಅಂತಾನೆ ಹೇಳಲಾಗುತ್ತದೆ. ಹಾಗೂ ಇವುಗಳ ಹಿಂದಿನ ಪುರಾಣ ಸಹ ಅಷ್ಟೇ ವಿಭಿನ್ನವಾಗಿದೆ. ಈ ಜ್ಯೋತಿರ್ಲಿಂಗಗಳ ವಿಭಿನ್ನತೆಯನ್ನು ನಾನು ನಿಮಗೆ ಈಗ ತಿಳಿಸಿಕೊಡುತ್ತೇನೆ. ಮೊದಲನೆಯದು ಸೋಮನಾಥ ಜ್ಯೋತಿರ್ಲಿಂಗ. ಭೂಮಿಯ ಮೇಲಿನ ಶಿವನ ಮೊದಲ ಜ್ಯೋತಿರ್ಲಿಂಗ ಎಂದು ಹೇಳಲಾಗುತ್ತದೆ. ಇದನ್ನು ಸೋಮಕುಂಡ ಎಂದು ಕೂಡ ಕರೆಯಲಾಗುತ್ತದೆ. ಈ ದೇವಾಲಯವು ಗುಜರಾತನ ಸೌರಾಷ್ಟ್ರದಲ್ಲಿದೆ. ಈ ಗುಜರಾತ್ನಲ್ಲಿರುವ ಸೋಮನಾಥ ದೇವಾಲಯವು ವಿಶ್ವದ ಮೊದಲ ಜ್ಯೋತಿರ್ಲಿಂಗ ದೇವಾಲಯವಾಗಿದೆ. ಇದು ಹಿಂದೂಗಳಲ್ಲಿ ಅಪಾರ ಧಾರ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ. ಸೋಮನಾಥ್ ಎಂಬ ಹೆಸರು ಚಂದ್ರನ ಭಗವಂತ ಎಂದರ್ಥ. ಇದು ಈ ಪವಿತ್ರ ಸ್ಥಳದ ಭವ್ಯತೆಯನ್ನು ಸೂಚಿಸುತ್ತದೆ. ಇನ್ನು ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ, ಇದು ಶಿವನ ಎರಡನೆಯ ಜ್ಯೋತಿರ್ಲಿಂಗ ಎಂದು ಕರೆಯಲಾಗುತ್ತದೆ. ಈ ಜ್ಯೋತಿರ್ಲಿಂಗವು ಆಂಧ್ರಪ್ರದೇಶದ ಕೃಷ್ಣ ನದಿಯ ದಡದಲ್ಲಿರೋ ಶ್ರೀಶೈಲ ಪರ್ವತದಲ್ಲಿದೆ. ಹಿಂದೂ ಪುರಾಣಗಳ ಪ್ರಕಾರ ಭಗವಾನ್ ಶಿವ ಮತ್ತು ಪಾರ್ವತಿ ದೇವಿಯ ಸೃಷ್ಟಿ ಮತ್ತು ವಿನಾಶದ ಅವರ ದೈವಿಕ ನೃತ್ಯದಲ್ಲಿ ಒಮ್ಮೆ ಮಲ್ಲಿಕಾರ್ಜುನ ಮತ್ತು ಭ್ರಮರಾಂಬ ರೂಪವನ್ನು ಪಡೆದರು. ಈ ದೇವಾಲಯವು ಮಲ್ಲಿಕಾರ್ಜುನ ದೇವರು ಮತ್ತು ಭ್ರಮರಾಂಬ ದೇವಿಯ ಸ್ವರ್ಗೀಯ ದಾಂಪತ್ಯದಲ್ಲಿ ಒಂದಾದ ಸ್ಥಳವೆಂದು ನಂಬಲಾಗಿದೆ. ಇನ್ನು ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ, ಇದನ್ನು ಮೂರನೇ ಜ್ಯೋತಿರ್ಲಿಂಗ ಎಂದು ಹೇಳಲಾಗುತ್ತದೆ. ಇದು ಮಧ್ಯಪ್ರದೇಶದ ಐತಿಹಾಸಿಕ ನಗರವಾದ ಉಜ್ಜಯಿನಿಯಲ್ಲಿದೆ. ಈ ಜ್ಯೋತಿರ್ಲಿಂಗವು ದಕ್ಷಿಣಾಭಿಮುಖವಾಗಿದೆ ಎಂದು ಹೇಳಲಾಗುತ್ತದೆ. ಇದನ್ನು ಮಹಾಕಾಳ್ ದೇವಾಲಯ ಎಂದು ಕರೆಯುತ್ತಾರೆ. ಇದು ಸಾವು, ಅದೃಷ್ಟ ಮತ್ತು ದುರಾದೃಷ್ಟದ ಭಯವನ್ನು ಹೊಡೆದೋಡಿಸುತ್ತೆ, ಏಕೆಂದರೆ ಅನಿವಾರ್ಯವಾದದ್ದನ್ನು ಶಿವನು ಮಾತ್ರ ದೂರ ತಳ್ಳಬಹುದು ಎಂದು ಹಿಂದೂಗಳು ಒಪ್ಪಿಕೊಂಡಿದ್ದಾರೆ. ಇನ್ನು ಓಂಕಾರೇಶ್ವರ ಜ್ಯೋತಿರ್ಲಿಂಗ, ಇದು ಸಹ ಶಿವನ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದು ಅಂತಾನೆ ಹೇಳಬಹುದು. ಇದು ಮಧ್ಯಪ್ರದೇಶದ ಖಾಂಡಿಯಾ ಜಿಲ್ಲೆಯಲ್ಲಿದೆ. ಬ್ರಹ್ಮಾಂಡದ ಸೃಷ್ಟಿಗೆ ಮುಂಚಿತವಾಗಿ ನಂಬಲಾದ ಅತೇಂದ್ರಿಯ ಉಚ್ಚಾರಾಂಶದ ಅಭಿವ್ಯಕ್ತಿಯಾಗಿ ಓಂಕಾರೇಶ್ವರವು ಕ್ಷೇತ್ರಗಳ ಪವಿತ್ರತೆಯನ್ನು ಪ್ರತಿನಿಧಿಸುತ್ತದೆ.
ಶಿವನು ಬೆಳಕಿನ ಅತೇಂದ್ರಿಯ ಲಿಂಗಗಳಲ್ಲಿ ಒಂದಾಗಿ ಕಾಣಿಸಿಕೊಂಡಿದ್ದಾನೆ ಎಂದು ನಂಬಿರುವುದರಿಂದ ಇದು ಹೆಚ್ಚು ಪವಿತ್ರವಾಗಿದೆ. ಇನ್ನು ಕೇದಾರನಾಥ ಜ್ಯೋತಿರ್ಲಿಂಗ, ಇದು ಉತ್ತರಾಖಂಡದ ಹಿಮಾಲಯದ ಮೇಲೆ ನೆಲೆಯಾಗಿದೆ ಎಂದು ಹೇಳಲಾಗಿದೆ. ಈ ದೇವಾಲಯವು ಸುಮಾರು ಒಂದು ಸಾವಿರದ ಎರಡುನೂರು ವರ್ಷಗಳಿಗಿಂತಲೂ ಹಳೆಯದಾಗಿದೆ. ಈ ಭವ್ಯವಾದ ಕೇದಾರನಾಥ್ ಶಿಖರವು ದೇವಾಲಯದ ಹಿಂಭಾಗದಲ್ಲಿ ಇತರ ಶಿಖರಗಳೊಂದಿಗೆ ನಿಂತಿದೆ ಮತ್ತು ಪ್ರದೇಶದ ದೃಶ್ಯಾವಳಿಗಳಿಗೆ ಸೇರಿಸುತ್ತದೆ. ಮತ್ತು ದೇವಾಲಯದ ಒಳಗಿನ ಲಿಂಗವು ಭೂಮಿ, ಗಾಳಿ, ನೀರು ಮತ್ತು ಬೆಂಕಿಯ ಅಂಶಗಳಿಂದ ನೈಸರ್ಗಿಕವಾಗಿ ರೂಪುಗೊಂಡಿದೆ ಎಂದು ಹೇಳಲಾಗುತ್ತದೆ. ಇದನ್ನು ಅತಿ ಎತ್ತರದ ಜ್ಯೋತಿರ್ಲಿಂಗ ಎಂದು ಕೂಡ ಕರೆಯುತ್ತಾರೆ. ಇನ್ನು ಭೀಮಾಶಂಕರ ಜ್ಯೋತಿರ್ಲಿಂಗ, ಇದನ್ನು ಶಿವನ ಆರನೇ ಜ್ಯೋತಿರ್ಲಿಂಗ ಎಂದು ಹೇಳಲಾಗುತ್ತದೆ. ಈ ಜ್ಯೋತಿರ್ಲಿಂಗವನ್ನು ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ ಸಹ್ಯಾದ್ರಿ ಎಂಬ ಪರ್ವತದಲ್ಲಿ ಕಾಣಬಹುದು. ಶಿವನು ಆಳವಾದ ಧ್ಯಾನದ ನಂತರ ತನ್ನನ್ನು ಪುನರ್ಯೌವನಗೊಳಿಸುವುದಕ್ಕಾಗಿ ಜ್ಯೋತಿರ್ಲಿಂಗದ ರೂಪವನ್ನು ಪಡೆದನು ಎಂದು ನಂಬಲಾಗಿದೆ. ವಿಶ್ವನಾಥ ಜ್ಯೋತಿರ್ಲಿಂಗ, ಇದನ್ನು ಶಿವನ ಏಳನೇ ಜ್ಯೋತಿರ್ಲಿಂಗ ಎಂದು ಕರೆಯಲಾಗಿದೆ. ಈ ಜ್ಯೋತಿರ್ಲಿಂಗ ಉತ್ತರ ಪ್ರದೇಶದ ವಾರಣಾಸಿಯಲ್ಲಿದೆ. ಈ ನಗರವನ್ನು ಪ್ರಪಂಚದ ಅತ್ಯಂತ ಹಳೆಯ ನಗರ ಎಂದು ಕರೆಯಲಾಗಿದೆ. ಈ ಜ್ಯೋತಿರ್ಲಿಂಗವು ಅಥವಾ ಹಿಂದೂ ವಿನಾಶದ ದೇವರಾದ ಶಿವನನ್ನು ಪೂಜಿಸುವ ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ. ಈ ದೇವಾಲಯವು ಪೌರಾಣಿಕವಾಗಿದೆ. ಇದು ಆರನೇ ಶತಮಾನದ ಪ್ರಾಚೀನ ಕಾಶಿಕಾಂಡದ ಪಠ್ಯಕ್ಕೆ ಹಿಂತಿರುಗುತ್ತದೆ. ಇನ್ನು ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ, ಇದನ್ನು ಶಿವನ ಎಂಟನೇ ಜ್ಯೋತಿರ್ಲಿಂಗ ಅಂತಾನೆ ಪೂಜಿಸುತ್ತಾರೆ. ಈ ಜ್ಯೋತಿರ್ಲಿಂಗದ ಬಳಿ ಬ್ರಹ್ಮಗಿರಿ ಎಂಬ ಪರ್ವತ ಕೂಡ ಇದ್ದು ಗೋದಾವರಿ ನದಿ ಬಳಿ ಇರೋ ಪರ್ವತದಲ್ಲಿದೆ. ಈ ದೇವಸ್ಥಾನದ ಮುಖ್ಯ ಲಕ್ಷಣವೆಂದರೆ ಈ ಜ್ಯೋತಿರ್ಲಿಂಗವು ಮೂರು ಮುಖಗಳನ್ನು ಹೊಂದಿದೆ: ಶಿವ, ವಿಷ್ಣು ಮತ್ತು ಬ್ರಹ್ಮ. ಅವೆಲ್ಲವೂ ಶಿವಲಿಂಗದೊಳಗಿನ ಟೊಳ್ಳಾದ ಜಾಗದಲ್ಲಿ ಅಸ್ತಿತ್ವದಲ್ಲಿವೆ. ಆದ್ದರಿಂದ ಇದನ್ನು ತ್ರಯಂಬಕೇಶ್ವರ ಎಂದು ಕರೆಯುತ್ತಾರೆ. ಇನ್ನು ವೈದ್ಯನಾಥ ಜ್ಯೋತಿರ್ಲಿಂಗ, ಇದನ್ನು ಒಂಬತ್ತನೇ ಜ್ಯೋತಿರ್ಲಿಂಗ ಎಂದು ಕರೆಯಲಾಗುತ್ತದೆ. ಈ ಜ್ಯೋತಿರ್ಲಿಂಗ ಜಾರ್ಖಂಡ್ ಸಂತಾಲ ಪರಗಣದ ಬಳಿ ಇದೆ ಎಂದು ಹೇಳಲಾಗುತ್ತದೆ. ಇನ್ನು ನಾಗೇಶ್ವರ ಜ್ಯೋತಿರ್ಲಿಂಗ, ಇದು ಶಿವನ ಹತ್ತನೇ ಜ್ಯೋತಿರ್ಲಿಂಗ ಎಂದು ಕರೆಯಲ್ಪಡುತ್ತದೆ. ಈ ಜ್ಯೋತಿರ್ಲಿಂಗವು ಗುಜರಾತ್ನ ಬರೋಡಾ ಪ್ರದೇಶದ ಗೋಮತಿ ದ್ವಾರಕಾ ಬಳಿ ಇದೆ. ದಂತಕಥೆಯ ಪ್ರಕಾರ ದಾರುಕ ಎಂಬ ರಾಕ್ಷಸನು ಸುಪ್ರಿಯ ಎಂಬ ಶಿವಭಕ್ತನನ್ನು ಇಲ್ಲಿ ಬಂಧಿಸಿದನು. ಸುಪ್ರಿಯಾ ಅವರ ಓಂ ನಮಃ ಶಿವಾಯ ಎಂಬ ಘೋಷಣೆಗಳು ಇಲ್ಲಿಗೆ ಆಗಮಿಸಿದ ಶಿವನನ್ನು ಆಹ್ವಾನ ಮಾಡಿತು ಮತ್ತು ರಾಕ್ಷಸನನ್ನು ಸೋಲಿಸಿತು. ಇಲ್ಲಿ ಸ್ವಯಂ ವ್ಯಕ್ತವಾದ ಶಿವಲಿಂಗ ಕಾಣಿಸಿಕೊಂಡಿತು ಮತ್ತು ಅದೇ ದಿನಾಂಕದಂದು ಇಲ್ಲಿ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಇನ್ನು ರಾಮೇಶ್ವರಂ ಜ್ಯೋತಿರ್ಲಿಂಗ, ಇದು ಶಿವನ ಹನ್ನೊಂದನೆಯ ಜ್ಯೋತಿರ್ಲಿಂಗ ಎಂದು ಹೇಳಲಾಗುತ್ತದೆ. ಈ ಜ್ಯೋತಿರ್ಲಿಂಗವು ತಮಿಳುನಾಡು ರಾಜ್ಯದ ರಾಮನಾಥಂ ಅನ್ನೋ ಸ್ಥಳದಲ್ಲಿದೆ. ಈ ಜ್ಯೋತಿರ್ಲಿಂಗವನ್ನು ಸ್ವತಃ ಶ್ರೀರಾಮನು ಸ್ಥಾಪನೆ ಮಾಡಿದ್ದು ಅನ್ನೋ ನಂಬಿಕೆ ಇದೆ. ಶ್ರೀರಾಮನ ಕಾರಣದಿಂದಾಗಿ ಈ ಜಾಗಕ್ಕೆ ರಾಮೇಶ್ವರಂ ಜ್ಯೋತಿರ್ಲಿಂಗ ಅನ್ನೋ ಹೆಸರು ಬಂದಿದೆ. ರಾಮೇಶ್ವರಂನಲ್ಲಿರುವ ಈ ದೇವಾಲಯವು ಶೈವರು, ವೈಷ್ಣವರು ಮತ್ತು ಸ್ಮಾರ್ತರಿಗೆ ಪವಿತ್ರ ಯಾತ್ರಾ ಸ್ಥಳವೆಂದು ಪರಿಗಣಿಸಲಾಗಿದೆ. ಇನ್ನು ಗುಷ್ಮೇಶ್ವರ ಜ್ಯೋತಿರ್ಲಿಂಗವನ್ನು ಶಿವನ ಹನ್ನೆರಡನೆಯ ಜ್ಯೋತಿರ್ಲಿಂಗ ಅಂತ ಪೂಜಿಸುತ್ತಾರೆ. ಈ ಜ್ಯೋತಿರ್ಲಿಂಗವು ಮಹಾರಾಷ್ಟ್ರದ ಸಂಭಾಜಿ ನಗರದ ಜಿಲ್ಲೆಯಲ್ಲಿದೆ. ಈ ಜ್ಯೋತಿರ್ಲಿಂಗದ ಸಮೀಪದಲ್ಲಿ ಐತಿಹಾಸಿಕ ಕೈಲಾಸ ದೇವಾಲಯವು ಕೂಡ ಇದೆ.